ಹಾಯ್ ಗಾಯ್ಸ್, ಹೆಂಗದಿರಿ ಎಲ್ಲರೂ? Welcome back to another video. ನಾನು ನಿಮ್ಮ UK bro. So ಇವತ್ತೊಂದು ಮತ್ತೊಂದು ಸ್ಪೆಷಲ್ ಅಪ್ಡೇಟ್ ನೊಂದಿಗೆ ಬಂದೇನಿ. ಸೊ ನಿಮ್ಗೆ ನಿನ್ನೆ ಕೂಡ ತಿಳಿಸಿದ್ದೆ ನಾನು, ಗೃಹಲಕ್ಷ್ಮಿ 11ನೇ ಕಂತಿನ ಹಣ ಜಮಾ ಆಗೈತೆ ಅಂತೇಳಿ. 12ನೇ ಕಂತಿನ ಹಣ ಡೇಟ್ ತಗೊಂಡ್ ಬಂದೇನಿ. ಸೊ ಡೇಟ್ ಫಿಕ್ಸ್ ಆಗೈತಿ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರ ಡೇಟ್ ಅನೌನ್ಸ್ ಮಾಡ್ಯಾರ. ಈ ಡೇಟ್ ಆದ್ಮೇಲೆ 12ನೇ ಕಂತಿನ ಹಣ ಜಮಾ ಆಗಾಕ್ ಸ್ಟಾರ್ಟ್ ಆಗ್ತೈತೆ ಅಂತ ಹೇಳಿ. ಆಮೇಲೆ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಕಾಂಗ್ರೆಸ್ನವರು 5 ಗ್ಯಾರಂಟಿ ಏನ್ ಕೊಟ್ಟಿದ್ರು, ಸೊ 5 ಗ್ಯಾರಂಟಿ ಜೊತೆ ಇನ್ನೂ ಒಂದ್ ಗ್ಯಾರಂಟಿ ಕೊಡಾಕತ್ತಾರ. ಸೊ 6 ಗ್ಯಾರಂಟಿ ಕೊಡಾಕತ್ತಾರ. ಆ 6ನೇ ಗ್ಯಾರಂಟಿ ಯಾವ್ದಪ್ಪ ಅನ್ನೋದನ್ನ ಈ ವಿಡಿಯೋ ಒಳಗೆ ತಿಳ್ಕೊಳ್ಳೋನು. ಆಮೇಲೆ ಆ gruhalakshmi 12ನೇ ಕಂತಿನ ಹಣ ಯಾವ ಡೇಟ್ ನಿಂದ ಜಮಾ ಆಗ್ತೈತಿ ಅಂತ ತಿಳ್ಕೊಳ್ಳೋಣ. ಈಗಾಗ್ಲೇ ಎಲ್ಲಾ ಜಿಲ್ಲೆಗಳೊಳಗ 11ನೇ ಕಂತಿನ ಹಣ ಜಮಾ ಆಗಾಕತೈತಿ. ಈ ತಿಂಗಳವರು 12ನೇ ಕಂತಿನ ಹಣ ಹಾಕುದಿತ್ತು. ಸೊ ಈ ತಿಂಗಳವರು 11ನೇ ಕಂತಿನ ಹಣ ಬಿಟ್ಟಾರ. ಸೊ ಆ ಡೇಟ್ ಯಾವಪ್ಪ ಅಂತಂದ್ರ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಹೇಳಿದ್ರ, ಪ್ರತಿದಿನ ಪ್ರತಿದಿನ ನಾವು 10ರಿಂದ 15 ಲಕ್ಷ ಮಹಿಳೆಯರಿಗೆ ಅಮೌಂಟ್ ಹಾಕಾಕ್ ಸಾಧ್ಯ, ಇಷ್ಟರ್ಗೂ ಅಮೌಂಟ್ ಹಾಕಾಕ್ ಆಗುದಿಲ್ಲ. ಸೊ 15 ಲಕ್ಷ, 16 ಲಕ್ಷ, 10 ಲಕ್ಷ ಹಿಂಗ ನಾವು ಮಹಿಳೆಯರಿಗೆ ಡೈಲಿ ಡೈಲಿ ಅಮೌಂಟ್ ಹಾಕ್ತೇವಿ. ಸೊ ಪೂರಾ ಅಮೌಂಟ್ ಬಂದ್ ಕೆಲಸ ಎಲ್ಲರಿಗೂ ತಲುಪಬೇಕಪ್ಪ ಅಂದ್ರೆ 10ರಿಂದ 15 ದಿನ ಬೇಕು ಅಂತ ಹೇಳಿದ್ರ. 10ರಿಂದ 15 ದಿನ ಟೈಮ್ ಕೇಳಿದ್ರು. ಸೊ 5ನೇ ತಾರೀಕಿನಿಂದ ಹಾಕಾಕ್ ಸ್ಟಾರ್ಟ್ ಮಾಡಿದ್ರ, 15ನೇ ತಾರೀಕ್ ಮಟ್ಟ ಹಾಕ್ತೇವಿ, ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಬರ್ತೈತಿ ಅಂತ ಅನ್ನತಾರ. ವರಮಹಾಲಕ್ಷ್ಮಿ ಹಬ್ಬದ ತನ ಡೇಟ್ ತಗೊಂಡಿದ್ರ, ಬಟ್ 15ನೇ ತಾರೀಕ್ ಒಳಗಾಗಿ ಎಲ್ಲರಿಗೂ ಸಂಪೂರ್ಣವಾಗಿ ಜಮಾ ಆಗ್ತೈತಿ ಅಂದಾರ. ಈಗ 70% ಮಂದಿಗೆ 11ನೇ ಕಂತಿನ ಹಣ ಜಮಾ ಆಗೈತಿ. ಸೊ ಇನ್ನು ಉಳ್ದಿದ್ದೇನ್ 30% ಐತಲ್ಲ, ಎಲ್ಲಾರು 15ನೇ ತಾರೀಕ್ ಒಳಗ ಕ್ಲಿಯರ್ ಮಾಡ್ತಾರಂತೇಳಿ ಹೇಳ್ಯಾರ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು 12ನೇ ಕಂತಿನ ಹಣ ಘೋಷಣೆ ಡೇಟ್ ಯಾವಾಗ ಹೇಳ್ಯಾರಪ್ಪ ಅಂತಂದ್ರ, ಇದೇ ತಿಂಗಳ 25ನೇ ತಾರೀಕು, ಆಗಸ್ಟ್ 25ನೇ ತಾರೀಕು. ಈ ಆಗಸ್ಟ್ 25ನೇ ತಾರೀಕು ಆದ್ಮೇಲೆ ಎಲ್ಲರಿಗೂ 12ನೇ ಕಂತಿನ ಹಣ ಜಮಾ ಆಗ್ತೈತಿ ಅಂತೇಳಿ ಹೇಳಿದಾರೆ. ಸೊ 25ರಿಂದ ಹಿಡಿದ ಮುಂದಿನ ತಿಂಗಳ 10 ಹೋಗ್ಬೋದು, 15ನೇ ತಾರೀಕು ಒಳಗೂ ಹೋಗ್ಬೋದು. ಸೊ ಎಲ್ಲರಿಗೂ ಸ್ವಲ್ಪ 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 ಅಂತ ಹೇಳಿ ಅಮೌಂಟ್ ಜಮಾ ಆಗ್ತೈತಿ. ಸೊ ಎಲ್ಲರೂ ನಿರಾಶೆ ಆಗ್ಬೇಡ್ರಿ. ಸೊ 4000 ಬರ್ದಿತ್ತ, 2000 ಬಂತ ಅಂತೇಳಿ ಎಲ್ಲಾರು ನಿರಾಸೆ ಆಗಿದ್ರೆ, ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಏನಂತ ಅನೌನ್ಸ್ಮೆಂಟ್ ಮಾಡ್ರ ಅಂದ್ರೆ, ಈಗ ಯೂಟ್ಯೂಬರ್ಸ್ ಆಗಿರ್ಬೋದು, ಈಗ ಜನರಾಗಿರ್ಬೋದು, ಜನತೆ ಆಗಿರ್ಬೋದು, ನಾವು ಒಂದ್ ಸ್ವಲ್ಪ ಏನಾರ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗಿ ಒಂದ್ 15-20 ದಿನ ಲೇಟ್ ಆತಂದ್ರ ಎಲ್ಲಾರು ಗೃಹಲಕ್ಷ್ಮಿ ಹಣ ಬಂದಾಯ್ತಾ ಬಂದಾಯ್ತಾ ಅಂತೇಳಿ ಹಬ್ಬಿಸ್ ಬಿಡಾಕತ್ತಾರ. ಸೊ ಹಂಗೇನು ಅನ್ಕೋಬ್ಯಾಡ್ರಿ, ನಾವು ಪ್ರತಿ ತಿಂಗಳು ಕೊಡ್ತೇವಿ ಗೃಹಲಕ್ಷ್ಮಿ ಹಣ. ಕಾಂಗ್ರೆಸ್ ಸರ್ಕಾರ ಇರುಮಟ ಯಾವತ್ತೂ ಬಂದ್ ಆಗುದಿಲ್ಲ ಅನ್ನೋ ಘೋಷಣೆ ಕೊಟ್ಟಾರ. ಸೊ 5 ವರ್ಷ ಸತತವಾಗಿ ಎಲ್ಲಾ ಗೃಹಲಕ್ಷ್ಮಿ ಮಹಿಳೆಯರಿಗೂ ಅಮೌಂಟ್ ಹಾಕ್ತೇವಿ ಅಂತ ಹೇಳಿದಾರೆ. 15 ದಿನ 10 ದಿನ ಲೇಟ್ ಆಗ್ತೈತಿ, ನೀವು ಸ್ವಲ್ಪ ತಡ್ಕೋರಿ, ಪೇಷನ್ಸ್ ಇಂದ ಕಾಯ್ರಿ ಅನ್ನೋ ಮಾತನ್ನ ಹೇಳಾಕತ್ತಾರ. ಸೊ ಇದೇ ತಿಂಗಳ 25ನೇ ತಾರೀಕಿನಿಂದ 12ನೇ ಕಂತಿನ ಹಣ ಜಮಾ ಸ್ಟಾರ್ಟ್ ಆಗ್ತೈತಿ ಅಂತ. ಸೊ 2,500 ಕೋಟಿ ಹಣ ಬೇಕಲ್ಲ, ಸೊ ಅದಕ್ಕ ಸ್ವಲ್ಪ ತಾಳಿ, ಎಲ್ಲರೂ ತಾಳ್ಕೊಂಡಿರಿ, ನಾವ್ ಹಾಕ್ತೇವಿ, ನಾವ್ ಯಾವಾಗ್ಲೂ ಗೃಹಲಕ್ಷ್ಮಿ ಹಣ ಬಂದ್ ಮಾಡೋದಿಲ್ಲ ಅನ್ನೋ ಮಾತನ್ನ ಹೇಳಾಕತ್ತಾರ. ಇನ್ನ 6ನೇ ಗ್ಯಾರಂಟಿ ಏನು? ಸೊ ಎಲ್ಲರ ಮೈಂಡ್ ಒಳಗ ಅದ 6ನೇ ಗ್ಯಾರಂಟಿ ಏನಪ್ಪಾ ಅಂತ ಇರ್ತೈತಿ. ಸೊ ಅದ 6ನೇ ಗ್ಯಾರಂಟಿ ಏನಂದ್ರ, ಈಗ ನಮ್ಮ ಯುವಕರಿಗೆ ಯುವ ನಿಧಿ ಅಂತೇಳಿ ಕೊಡಾತಿತ್ತು ಕಾಂಗ್ರೆಸ್ ಸರ್ಕಾರ. ಯುವ ನಿಧಿ ಏನಪ್ಪಾ ಅಂತಂದ್ರ, ಈಗ ಡಿಗ್ರಿ ಆದವ್ರಿಗೆ ಪ್ರತಿ ತಿಂಗಳ 3000 ಹಣ ಕೊಡಾತಿತ್ತು. ಆಮೇಲೆ ITI diploma ಆದವ್ರಿಗೆ 1500 ಹಣ ಅವ್ರ ಖಾತೆಗೆ ಬಿಡಾಕತ್ತಿತ್ತು ಪ್ರತಿ ತಿಂಗಳ. ಸೊ ಇನ್ ಮೇಲಿಂದ ಆ 3000ನು ಬರ್ತೈತಿ. ಆಮೇಲೆ ಯುವ ನಿಧಿ ಪ್ಲಸ್ ಯೋಜನೆ ಅಂತೇಳಿ ಬರಾಕತೈತಿ. ಸೊ ನೆಕ್ಸ್ಟ್ ಯೋಜನೆ ಯಾವ್ದ? ಯುವ ನಿಧಿ ಪ್ಲಸ್ ಯೋಜನೆ ಅಂತೇಳಿ ಬರಾತೈತಿ. ಸೊ ಅದ್ರೊಳಗೆ ಏನೈತಪ್ಪ ಅಂತಂದ್ರ, ಈಗ ಯಾರು ನಿರುದ್ಯೋಗಿಗಳಿರ್ತಾರ, ಜಸ್ಟ್ ಕಾಲೇಜ್ ಮುಗಿಸ್ಕ್ಯಾಸ ಯಾರು ನಿರುದ್ಯೋಗಿಗಳಿರ್ತಾರ, ಕೆಲಸ ಹುಡುಕ್ತಿರ್ತಾರ, ಸೊ ಅಂತವ್ರಿಗೆ ಸರ್ಕಾರ ಹೆಲ್ಪ್ ಮಾಡಬೇಕು. 3000 ರೂಪಾಯಿದೊಳಗ ಜೀವನ ಆಗುದಿಲ್ಲ. ಈಗಿನ ಮನುಷ್ಯಾಗ ತಿಂಗಳ ಬದುಕ್ಬೇಕಂದ್ರ 10ರಿಂದ 15,000 ರೂಪಾಯಿ ಬೇಕು ತಿಂಗಳ. ಸೊ ಅದಕ್ಕ ಅವ್ರಿಗೆ ಹೆಲ್ಪ್ ಆಗ್ಲಿ, ಅವ್ರಿಗೆ ಏನೋ ಒಂದು ಹೆಲ್ಪ್ ಆಗ್ಲಿ ಅಂತ ಹೇಳಿ ಕ್ಯಾಸ ಸರ್ಕಾರದವ್ರು ಏನ್ ಮಾಡಾಕತ್ತಾರ, ಹೊಸ ಹೊಸ ಜಾಬ್ಸ್ ತರಾಕತ್ತಾರ. ಸೊ ಯಾರ್ಯಾರು ಈಗ ನಿರುದ್ಯೋಗಿಗಳದಾರ, ಎಜುಕೇಶನ್ ಮುಗಿಸಿ ಮನಿಯೊಳಗ್ ಕುಂತಾರ, ಸೊ ಅವ್ರಿಗೆ ಈ ಹಣಾನು ಬಂದಾಗುದಿಲ್ಲ, ಈ ಹಣಾನು ಬರ್ತಿರ್ತೈತಿ, ಪ್ಲಸ್ ಅವರಿಗೆ ಜಾಬಿನ ವ್ಯವಸ್ಥೆ ಮಾಡಾಕತ್ತಾರ. ಈಗೇನ್ ಫ್ರೆಶರ್ಸ್ ಅದಾರಲ್ಲ, ಈಗ ಕಲ್ತ್ ಬಂದಾರಲ್ಲ ಕಾಲೇಜಿಂದ ಹೊರಗ, ಅವ್ರಿಗೆ ಜಾಬಿಂದ ಆದೇಶ ಕೊಡಾಕತ್ತಾರ. ನಾವ್ ಅವ್ರಿಗೆ ಜಾಬ್ ಕೊಡಿಸ್ತೇವಿ, ನಾವ್ ಅವ್ರಿಗೆ ಹೊಸದೇನ್ರ ಉದ್ಯೋಗ ಕೈಗಾರಿಕೆ ಒಳಗಾಗಿರ್ಬೋದು, ಕಂಪ್ನಿ ಒಳಗಾಗಿರ್ಬೋದು, ಅವ್ರಿಗೆ ಆಫೀಸ್ ವರ್ಕ್ ಆಗಿರ್ಬೋದು, ಅವ್ರಿಗೆ ಸ್ವಂತ ಏನಾರ ದುಡಿಮೆ ಆಗಿರ್ಬೋದು, ನಾವ್ ಅವ್ರಿಗೆ ಆದಾಯ ಕೊಡ್ತೇವಿ, ಅವ್ರಿಗೆ ನಾವು ಜಾಬ್ ಕೊಡಿಸ್ತೇವಿ ಅನ್ನೋ ಮಾತನ್ನ ಸಿದ್ದರಾಮಯ್ಯ ಸರ್ ಅವ್ರು ಹೇಳಾಕತ್ತಾರ. ಸೊ ಕಾದು ನೋಡುವಂತ ವಿಷಯ ಐತಿ. ಸೊ ಅವ್ರಿಗೆ ಒಂದ್ ಸ್ವಲ್ಪ ಕೇಸ್ ಒಳಗ ಅದ ಇದ ಅಂತ ಹೇಳಿ ಅವ್ರದ್ದು ಸ್ವಲ್ಪ ಪರ್ಸನಲ್ ಟಾಪಿಕ್ ನಡ್ಯಾಕತೈತಿ. ಸೊ ಆ ಟಾಪಿಕ್ ಬಗ್ಗೆ ನಾವು ಮಾತಾಡೋದ್ ಬೇಡ. ಸೊ ಅದ್ರ ಬಗ್ಗೆ ನಿಮ್ಗೆ ಏನಾದ್ರು ಬೇಕಂದ್ರು ಹೇಳ್ರಿ, ನಾ ಅದ್ರ ಬಗ್ಗೆ ತಿಳಿಸ್ತೇನೆ, ಅದ್ ಏನೇನಾಗೈತಿ ಅಂತ ಹೇಳಿ. ಸೊ ಅದ್ರ ಬಗ್ಗೆ ನಾನು ಮಾತಾಡೋಣ, ನಿಮ್ಗೆ ಬೇಕಂದ್ರೆ ಕಮೆಂಟ್ ಮಾಡ್ರಿ. ಸೊ ಈ ಗೃಹಲಕ್ಷ್ಮಿ ಹಣ ಯಾವ್ಯಾವ ಜಿಲ್ಲೆಗಳಿಗೆ ಈಗಾಗ್ಲೇ ಬಂದೈತಿ, ಸೊ ಯಾರ್ಯಾರು ತಗೊಂಡಿರಿ, ಯಾರ್ಯಾರ ಅಕೌಂಟಿಗೆ ಬಂದೈತಿ, ಅವ್ರು ದಯವಿಟ್ಟು ಕಮೆಂಟ್ ಹಾಕ್ರಿ. ಸೊ ಯಾರ್ಯಾರಿಗೆ ಬಂದಿಲ್ಲ ಅವರು ಕಮೆಂಟ್ ಹಾಕ್ರಿ, ಎಲ್ಲಿ ಬಂದಿಲ್ಲ ಅನ್ನೋದು ನಮಗೂ ಗೊತ್ತಾಗ್ಲಿ, ನಾವು ಆದಷ್ಟು ಹೆಲ್ಪ್ ಮಾಡ್ತೇವಿ. ನಮ್ಗೆ ಎಷ್ಟು ಇನ್ಫಾರ್ಮೇಶನ್ ಸಿಗ್ತೈತಿ ಅದನ್ನ ನಾವು ಕೂಡ್ಲೆ ನಿಮ್ ಮುಂದೆ ತಂದಿಡ್ತೇವಿ. ಸೊ ಯಾವ್ಯಾವ ಜಿಲ್ಲೆಗಳಿಗೆ ಬಂದಿಲ್ಲ ಅವರು ಕಮೆಂಟ್ ಹಾಕ್ರಿ, ಯಾರ್ಯಾರಿಗೆ ಈಗ ಆಲ್ರೆಡಿ ಬಂದೈತಿ ಅವರು ಕಮೆಂಟ್ ಹಾಕ್ರಿ. ನೆಕ್ಸ್ಟ್ ಇಂಥ ಇಂಟ್ರೆಸ್ಟಿಂಗ್ ಟಾಪಿಕ್ ನೊಂದಿಗೆ ಮತ್ತೆ ಬರ್ತೇನೆ. ಸೊ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಸೊ ಅಲ್ಲಿ ತನಕ ಎಲ್ಲರೂ ಚೆನ್ನಾಗಿರಿ. ಬಾಯ್ ಬಾಯ್.